ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಪರಿವಾರದವರಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು. ಎಲ್ಲ ಬ್ರಹ್ಮ ಋಷಿ ಮುನಿಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಹೆಗಲ ಮೇಲೆ ಇರುವಂತ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಪ್ರೇಮ ಸದಾ ಯಾವಾಗ್ಲೂ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಾವು ರೇಖಿಯನ್ನ ನಾವು ಕಲಿತಾ ಬರ್ತಾ ಇದ್ದೀವಿ. ಏನು ರೇಖಿ ನಾವು ಚಾನಲ್ ಆಗಿರ್ಬೇಕಾ ಅಥವಾ ನಾವು ರೇಖಿ ಸಾಧಕರಾಗಿರ್ಬೇಕಾ ಅನ್ನೋದು. ಎಲ್ಲರೂ ಕೂಡ ರೇಖಿ ಚಾನಲ್ ಆಗ್ತಾರೆ. ಎಲ್ಲರೂ ಕೂಡ ರೇಖಿ ಲೆವೆಲ್ ಆಗಿರ್ಬೋದು, ಲೆವೆಲ್ ಒಂದ್ ಎರಡಾಗಿರ್ಬೋದು, ಮೂರಾಗಿರ್ಬೋದು, ರೇಖಿ ಲೆವೆಲ್ ನಾಲ್ಕು ಆಗಿರ್ಬೋದು, ಗ್ರ್ಯಾಂಡ್ ಮಾಸ್ಟರ್ ಎಲ್ಲಾನು ಕೂಡ ಪಡ್ಕೊಳ್ತಾರೆ. ಆದ್ರೆ ಅದನ್ನ ಪ್ರಾಕ್ಟಿಕಲ್ ಆಗಿ ನಾವೇನ್ ಮಾಡ್ಬೇಕು? ಸಾಧಕರಾಗ್ಬೇಕಲ್ವಾ ನಾವು. ಪ್ರತಿದಿನ ನಾವು ಸಾಧನೆಯನ್ನ ಮಾಡಿದಾಗ ತಾನೇ ನಮ್ಗೆ ರಿಸಲ್ಟ್ ಬರೋದಿಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಆ ಸಾಧಕರ ಈಗ ನಾವು ಸರ್ಟಿಫಿಕೇಟ್ ಇಟ್ಕೊಳ್ತೀವಿ, ಇಟ್ಕೊಂಡ್ರೆ ಸಾಕಾ? ಆ ಜ್ಞಾನ ಇದ್ರೆ ಸಾಕಾ? ಅದನ್ನ ನಾವು ಯೂಸ್ ಮಾಡ್ಕೊಂಡು ನಾವು ಬೇರೆಯವ್ರಿಗೆ ಹೀಲ್ ಮಾಡಿದಾಗ ಆಗ ನಮ್ಗೆ ರಿಸಲ್ಟ್ ಬರ್ಬೇಕಲ್ವಾ? ಆ ರಿಸಲ್ಟ್ ಬರ್ಬೇಕು. ನಾ ಹೀಲಿಂಗ್ ಮಾಡಿದ ತಕ್ಷಣ ಅವ್ರಿಗೆ ಗುಣಮುಖರಾಗ್ಬೇಕು. ಯಾವುದೇ ರೀತಿಯಾದಂತ ಕಾಯಿಲೆಗಳಿದ್ರು ಕೂಡ, ಅವ್ರಿಗೆ ಬಿ ಪಿ ಇದೆಯಾ, ಲೋ ಬಿ ಪಿ ಇದೆಯಾ, ಶುಗರ್ ಇದೆಯಾ, ಥೈರಾಯ್ಡ್ ಇದೆಯಾ, ಯಾವುದೇ ರೀತಿಯಾದಂತಹ ಅನಾರೋಗ್ಯದ ಸಮಸ್ಯೆಗಳಿದ್ರೂನು ಕೂಡ ನಾವೇನ್ ಮಾಡ್ಬೋದು, ನಾವು ಹೀಲಿಂಗ್ ಅನ್ನ ನಾವು ಮಾಡ್ಬೋದು, ಅವರಿಗೆ ಉಪಚಾರಗಳನ್ನ ನಾವು ಮಾಡ್ಬಹುದು. ಅದನ್ನ ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ನಾವು? ಪ್ರತಿ ದಿನವೂ ಕೂಡ ನಾವು ಧ್ಯಾನವನ್ನ ನಾವು ಮಾಡ್ತಾ ಬರ್ಬೇಕು. ಮೊದಲನೇದಾಗಿ ನಾವೇನ್ ಮಾಡ್ಬೇಕು? ಸ್ವಯಂ ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಕೊಳ್ಬೇಕು.
ಸೆಲ್ಫ್ ಹೀಲಿಂಗ್ ಮಾಡಿದ್ಮೇಲೆ ಏನ್ ಮಾಡ್ಬೇಕು ನಾವು? ಧ್ಯಾನವನ್ನ ನಾವು ಸಮಯ ಸಿಕ್ಕಾಗ ಎಲ್ಲವೂ ಕೂಡ ನಾವು ಧ್ಯಾನವನ್ನ ನಾವು ಮಾಡ್ಕೊಂಡು ಬರ್ಬೇಕಾಗ್ತಾ ಇರುತ್ತೆ. ಆ ಒಂದು ಸೆಲ್ಫ್ ಹೀಲಿಂಗ್ ಅನ್ನ ನಾವಿವತ್ತು ಮಾಡ್ಕೊಳ್ಳೋಣ. ತುಂಬಾ ದಿನಗಳಾಗಿದೆ. ಈ ನಂತರ ನಾವು ಮತ್ತೆ ಇವತ್ತು ಸೆಲ್ಫ್ ಹೀಲಿಂಗ್ ಅನ್ನ ನಾವು ಮಾಡ್ಕೊಳ್ಳೋಣ. ಮೊದಲಿಗೆ ನಾವೇನ್ ಮಾಡೋಣ, ಕೈಗಳನ್ನ ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ತಾ ಬನ್ನಿ, ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡ್ತಾ ಬನ್ನಿ. ನಾವು ಈ ಒಂದು ರೇಖೆಯ ಉಪಚಾರವನ್ನ, ಸೆಲ್ಫ್ ಹೀಲಿಂಗ್ ಅನ್ನ ನಾವು ಮಾಡ್ಬೇಕು ಅಥವಾ ಬೇರೆಯವರಿಗೆ ನಾವು ಹೀಲಿಂಗ್ ಅನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಯಾವಾಗ್ಲೂ ಕೂಡ ನಾವು ಕಣ್ಣನ್ನ ಮುಚ್ಚಿರ್ಬೇಕು. ಈ ಎಲ್ಲಾ ಪ್ರೋಸೆಸ್ ಗಳನ್ನ ನಾವು ಕಣ್ಣು ಮುಚ್ಕೊಂಡು ಮೂರನೇ ಕಣ್ಣಿನಿಂದ ನಾವು ಅಥವಾ ನಮ್ಗೆ ಕೊಟ್ಟಿರುವಂತಹ ಸಿಂಬಲ್ಗಳ ಮುಖಾಂತರ ನಾವೇನ್ ಮಾಡ್ತಾ ಬರ್ಬೇಕು ಅಂತ ಹೇಳಿದ್ರೆ ನಾವು ಹೀಲಿಂಗ್ ಅನ್ನ ಮಾಡ್ತಾ ಬರ್ಬೇಕಾಗತ್ತೆ. ಹಾಗಾಗಿ ಕಣ್ಣನ್ನ ಮುಚ್ಕೊಳ್ಳಿ, ಕೈಗಳನ್ನ ನೀವು ಚೆನ್ನಾಗಿ ಉಜ್ಕೊಳ್ಬೇಕು. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡ್ತಾ ಬನ್ನಿ. ಕೈಗಳ ಮೇಲೆ symbol number one, symbol number two ಅನ್ನ ನೀವು ಡ್ರಾ ಮಾಡ್ಕೊಳ್ತಾ ಬರ್ಬೋದು. ಚೋಕುರೆ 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 ಚೋಕುರೆ, ಸೆಹಿಕಿ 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 ಸೆಹಿಕಿ, ಚೋಕುರೆ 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 ಚೋಕುರೆ, ಸೆಹಿಕಿ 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 ಸೆಹಿಕಿ. Reiki energy charge my hand, charge my hand, charge my hand. Reiki energy charge my hand, charge my hand, charge my hand. ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಹಳ್ಳದ ರೀತಿಯಲ್ಲಿ ಮಾಡ್ಕೊಂಡು ತಲೆಯ ಮೇಲೆ ನಾವು ಈ ರೀತಿಯಾಗಿ ಇಟ್ಕೊಳ್ಬೇಕು. ಹೇ ರೇಖಿ ದಿವ್ಯ ಶಕ್ತಿ, ಹೇ ಪರಮಾತ್ಮನ ದಿವ್ಯ ಶಕ್ತಿ, ಸೆಲ್ಫ್ ಹೀಲಿಂಗ್ ಮಾಡಿಕೊಳ್ಳುವಂತಹ ಶಕ್ತಿಯನ್ನ ನಮಗೆ ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಆ ರೇಖಿ ದಿವ್ಯ ಶಕ್ತಿಯ, ಆ ಪರಮಾತ್ಮನ ದಿವ್ಯ ಶಕ್ತಿಯ ಆ ಅದ್ಭುತವಾದಂತಹ ಪ್ರಕಾಶವು ನಮ್ಮ ತಲೆಯ ಮೇಲೆ ಶವ ರೀತಿಯಲ್ಲಿ ಸುರಿಯುವ ಹಾಗೆ ನಾವು ಹರಿತಾ ಇರುವ ಹಾಗೆ ನಾವು ಕಲ್ಪನೆಯನ್ನ ಮಾಡ್ಕೊಳ್ತಾ ಬರ್ಬೇಕು. ಆ ಪರಮಾತ್ಮನ ದಿವ್ಯ ಪ್ರಕಾಶವು ಹಾಗೆ ನಿಧಾನವಾಗಿ ಹರಿಯುತ್ತಾ ಬರ್ತಾ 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 ನಮ್ಮ ಸಹಸ್ರಾರ ಚಕ್ರವನ್ನ, ನಮ್ಮ ಶಿರವನ್ನ ಅದು ಟಚ್ ಮಾಡ್ತಾ ಇದೆ. ಟಚ್ ಮಾಡಿದಂತಹ ಪ್ರಕಾಶವು ನಿಧಾನವಾಗಿ ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ಶಿರಸ್ಸಿನ ಪೂರ್ತಿ ಭಾಗವನ್ನೆಲ್ಲ ಅಲ್ಲಿಂದ ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ಆಗ್ನೇಯ ಚಕ್ರವನ್ನ ಅದು ವ್ಯಾಪಿಸಿಕೊಂಡಿದೆ. ಆಗ್ನೇಯ ಚಕ್ರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಪ್ರಕಾಶದಿಂದ ತುಂಬಿ ಹೋಗಿರುತ್ತೆ. ಎಲ್ಲೆಲ್ಲೂ ಪ್ರಕಾಶ ಪ್ರಕಾಶ ಪ್ರಕಾಶ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶವು ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ಗಂಟಲಿನ ಚಕ್ರವನ್ನ ತುಂಬಿಕೊಂಡಿದೆ. ಗಂಟಲಿನ ಚಕ್ರವೆಲ್ಲವೂ ಕೂಡ ಪ್ರಕಾಶ ಪ್ರಕಾಶ ಪ್ರಕಾಶ.
ಹಾಗೆ ಆ ಒಂದು ದಿವ್ಯ ಚೈತನ್ಯದ ಶಕ್ತಿಯು ಮುಂದೆ ಸಾಗುತ್ತಾ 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 ನಮ್ಮ ಎದೆಯ ಮೇಲ್ಭಾಗವನ್ನ, ಎದೆಯ ಮಧ್ಯದ ಭಾಗವನ್ನ, ಎದೆಯ ಕೆಳ ಭಾಗವನ್ನ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಅದು ವ್ಯಾಪಿಸಿಕೊಂಡಿದೆ. ಎಲ್ಲೆಲ್ಲೂ ಕೂಡ ಪರಮಾತ್ಮನ ಪ್ರಕಾಶ ಪ್ರಕಾಶ ಪ್ರಕಾಶ. ಹಾಗೆ ಅದು ಮುಂದೆ ಸಾಗುತ್ತಾ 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 ನಮ್ಮ ನಾಭಿಯ ಚಕ್ರವನ್ನ ವ್ಯಾಪಿಸಿಕೊಂಡಿದೆ. ನಾಭಿಯ ಚಕ್ರವೆಲ್ಲವೂ ಕೂಡ ಆ ಪರಮಾತ್ಮನ ಪ್ರಕಾಶದಲ್ಲಿ ಎಲ್ಲಾ ಭಾಗಗಳಲ್ಲಿಯೂ ಕೂಡ ತುಂಬಿ ಹೋಗಿದೆ. ಈ ಒಂದು ಪ್ರಕಾಶವು ಹಾಗೆ ಸಾಗುತ್ತಾ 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 ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನ, ಮೂಲಾಧಾರ ಚಕ್ರವನ್ನ ವ್ಯಾಪಿಸಿಕೊಂಡಿದೆ. ಹಾಗೆ ಆ ಪ್ರಕಾಶವು ಹಾಗೆ ಹರಿಯುತ್ತಾ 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 ನಮ್ಮ ಕತ್ತಿನ ಭಾಗದಲ್ಲಿ, ನಮ್ಮ ಬೆನ್ನಿನ ಭಾಗದಲ್ಲಿ, ನಮ್ಮ ಕೆಳಭಾಗದಲ್ಲಿ, ನಮ್ಮ ಕೈಗಳಲ್ಲಿ, ನಮ್ಮ ಮೊಣಕೈಯಲ್ಲಿ, ನಮ್ಮ ಅಂಗೈಯಲ್ಲಿ, ನಮ್ಮ ಕೈ ಬೆರಳುಗಳಲ್ಲಿ ಎಲ್ಲಾ ಕಡೆನೂ ಕೂಡ ಪ್ರಕಾಶ ಪ್ರಕಾಶ ಪ್ರಕಾಶ. ಈ ದಿವ್ಯ ಚೈತನ್ಯವು ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ತೊಡೆಯ ಭಾಗವನ್ನ ತುಂಬಿಕೊಂಡಿದೆ. ಹಾಗೆ ಮೊಣಕಾಲು, ಮಂಡಿ, ಮೊಣಕಾಲು, ಇಮ್ಮಡಿ, ಪಾದ, ಪಾದದ ಬೆರಳು, ಬೆರಳಿನ ತುದಿಗಳಲ್ಲಿ ಎಲ್ಲಾ ಕಡೆಗಳಲ್ಲಿ ಕೂಡ ಪ್ರಕಾಶ ಪ್ರಕಾಶ ಪ್ರಕಾಶ. ನಾವೇ ಒಂದು ನಮ್ಮ ಶರೀರವೆಲ್ಲವೂ ಕೂಡ ಶಿರಸ್ಸಿನಿಂದ ಹಿಡಿದು ನಮ್ಮ ಪಾದದ ತುದಿಯವರೆಗೆ ಆ ಪರಮಾತ್ಮನ ಪ್ರಕಾಶವಾದಂತ ಚೈತನ್ಯದ ಒಂದು ವೃತ್ತಾಕಾರದ ಗೋಲದ ಒಳಗಡೆ ನಾವಿವಾಗ ಕೂತ್ಕೊಂಡಿದ್ದೀವಿ. ಈಗ ನಾವು ನಮ್ಮ ಮೇಲೆ ಚೋಪುರೆಯನ್ನ ಬರಿತೀವಿ. ಚೋಪುರೆ ಚೋಪುರೆ ಚೋಪುರೆ. ಈ ಒಂದು ಪರಮಾತ್ಮನ ಈ ಪರಮಾತ್ಮನ ಚೋಪುರೆ ದಿವ್ಯ ಶಕ್ತಿಯು ಹಾಗೆ ಬ್ರಹ್ಮಾಂಡದಿಂದ ಬರ್ತಾ ಇರುವಂತ ದಿವ್ಯ ಶಕ್ತಿಯು ಹರಡುತ್ತಾ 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 ನಾವಿರುವಂತಹ ಕೋಣೆಯನ್ನ ವ್ಯಾಪಿಸಿಕೊಂಡಿದೆ. ಕೋಣೆಯನ್ನು ತುಂಬಿದಂತಹ ಈ ಪರಮಾತ್ಮನ ಪ್ರಕಾಶವು ಹಾಗೆ ನಿಧಾನವಾಗಿ ಹರಡುತ್ತಾ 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 ನಾವಿರುವಂತಹ ಮನೆಯಲ್ಲಿ ಎಲ್ಲಾ ಕೋಣೆಗಳಲ್ಲಿಯೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶವು ತುಂಬಿ ಹೋಗಿದೆ. ಈ ಒಂದು ಚೈತನ್ಯದ ಶಕ್ತಿಯು ಹಾಗೆ ನಿಧಾನವಾಗಿ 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 ವ್ಯಾಪಿಸುತ್ತಾ ವ್ಯಾಪಿಸುತ್ತಾ ನಾವಿರುವಂತಹ ನಗರವನ್ನ, ನಾವಿರುವಂತಹ ಗ್ರಾಮವನ್ನ, ನಾವಿರುವಂತಹ ಊರನ್ನ ವ್ಯಾಪಿಸಿಕೊಂಡಿದೆ. ಈ ಒಂದು ಪ್ರಕಾಶವು ಹಾಗೆ ಮುಂದೆ ಸಾಗುತ್ತಾ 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 ನಾವಿರುವಂತಹ ದೇಶವನ್ನ ವ್ಯಾಪಿಸಿಕೊಂಡಿದೆ. ಈ ಎಲ್ಲ ಘಟನೆಗಳನ್ನ ನಮ್ಮ ಮೂರನೇ ಕಣ್ಣು ಗಮನಿಸ್ತಾ ಇದೆ, ನೋಡ್ತಾ ಇದೆ, ಅನುಭವಿಸ್ತಾ ಇದೆ. ಇಡೀ ದೇಶವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದಲ್ಲಿ ತುಂಬಿ ಹೋಗಿದೆ. ಈ ಒಂದು ಚೈತನ್ಯವು ಹಾಗೆ ನಿಧಾನವಾಗಿ ಮುಂದೆ ಸಾಗುತ್ತಾ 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 ಇಡೀ ಪೃಥ್ವಿಯ ತುಂಬಾ ನಮ್ಮ ಆರಾದ ಶಕ್ತಿಯೆಲ್ಲವೂ ಕೂಡ ಇಡೀ ಪೃಥ್ವಿಯನ್ನ ವ್ಯಾಪಿಸಿಕೊಂಡಿದೆ. ಪೃಥ್ವಿ ಎಲ್ಲವೂ ಕೂಡ ಪ್ರಕಾಶಮಯವಾದಂತ ಆ ಪರಮಾತ್ಮನ ದಿವ್ಯ ಚೈತನ್ಯವು ತುಂಬಿ ಹೋಗಿದೆ. ಈ ಒಂದು ಚೈತನ್ಯವು ಹಾಗೆ ನಿಧಾನವಾಗಿ ಮುಂದೆ ಸಾಗುತ್ತಾ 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 ಬ್ರಹ್ಮಾಂಡದಲ್ಲಿ ವಿಲೀನವಾಗಿದೆ, ಬ್ರಹ್ಮಾಂಡದಲ್ಲಿ ವಿಲೀನವಾಗಿದೆ, ವಿಲೀನವಾಗಿದೆ, ವಿಲೀನವಾಗಿದೆ. ಈ ಒಂದು ಪರಮಾತ್ಮನ ದಿವ್ಯ ಚೈತನ್ಯದ ನಮ್ಮ ಆಭಾಮಂಡಲದ ದಿವ್ಯ ಚೈತನ್ಯವು ಇಡೀ ಬ್ರಹ್ಮಾಂಡದಲ್ಲಿ ವಿಲೀನವಾಗಿದೆ, ವಿಲೀನವಾಗಿದೆ, ವಿಲೀನವಾಗಿದೆ. ನಾವು ಈಗ ಒಂದು ಪ್ರಕಾಶವಾಗಿದ್ದೇವೆ. ಪ್ರಕಾಶದ ಕೋಲದ ಒಳಗಡೆ ನಾವು ಕೂತ್ಕೊಂಡಿದ್ದೇವೆ. ಈಗ ನಾವು ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಗೊಂಡಾಯ್ತು. ಎಲ್ಲರನ್ನು ಕೂಡ ಈಗ ನಾವು ಆಹ್ವಾನ ಮಾಡ್ಬೇಕು. ರೇಖಿ ಮಾತೆಗೆ ಧನ್ಯವಾದಗಳು, ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ಎಲ್ಲ ಗುರುಗಳಿಗೆ ಧನ್ಯವಾದಗಳು, ಸದ್ಗುರುಗಳಿಗೆ ಧನ್ಯವಾದಗಳು, ಎಲ್ಲ ಋಷಿ ಮುನಿಗಳಿಗೆ ಧನ್ಯವಾದಗಳು, ಎಲ್ಲ ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರೆಲ್ಲರೂ ಕೂಡ ಉಪಸ್ಥಿತರಾಗಿ ಈ ಒಂದು ಸೆಲ್ಫ್ ಹೀಲಿಂಗ್ ಅನ್ನ ಮಾಡ್ಬೇಕಾಗಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ. ಈಗ ನಮ್ಮ ಎರಡೂ ಕೈಗಳನ್ನ ನಮಗೆ ಹೀಲಿಂಗ್ ಮಾಡಿಕೊಳ್ಳುವ ರೀತಿಯಲ್ಲಿ ನಾವು ಇಟ್ಕೊಳ್ಬೇಕು. ಬ್ರಹ್ಮಾಂಡದಿಂದ ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಶಕ್ತಿಯು ಹಾಗೆ ಹರಡುತ್ತಾ ಹರಡುತ್ತಾ ಬರುತ್ತಾ ಬರುತ್ತಾ ವ್ಯಾಪಿಸುತ್ತಾ ವ್ಯಾಪಿಸುತ್ತಾ ಅದು ನಮ್ಮ ಎರಡೂ ಕೈಗಳಿಂದ ಆ ಒಂದು ದೈವ ಪ್ರಕಾಶದ ಬೆಳಕು ಹಾಗೆ ಬರ್ತಾ ಇದೆ. ನಮ್ಮ ಕೈಗಳಲ್ಲಿ ಆ ಒಂದು ಪ್ರಕಾಶವು ಹಾಗೆ ಮುಂದೆ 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 ಹರಿದು ಬರ್ತಾ ಇದೆ. ಈಗ ನಾವು ಚೌಕುರೆಯನ್ನ ಬರೆದು ನಮ್ಮ ಆಭಾ ಮಂಡಲವನ್ನು ನಾವು ಶುದ್ಧಿ ಮಾಡ್ಬೇಕು. ಚೌಕುರೆ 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 ಚೌಕುರೆ. ನಮ್ಮ ಮುಂದೆ ಒಂದು ಅಗ್ನಿಕುಂಡವನ್ನ ನಾವು ಕಲ್ಪನೆಯನ್ನ ಮಾಡಿಕೊಂಡು ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಯ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಅಗ್ನಿಯ ಕುಂಡದಲ್ಲಿ ನಮ್ಮ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ನೀವು ಕೂಡ ಹಾಗೆ ಮಾಡ್ತಾ ಬರ್ಬೇಕು. ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಹಾಗೆ ಈಗ ಇಲ್ಲಿರುವಂತ ನಮ್ಮ ಎಡಭಾಗದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು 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 ಹೋಮಕುಂಡದಲ್ಲಿ ಹಾಕ್ಬೇಕು. ಹಾಕಿ ಎಲ್ಲರೂ ತೆಗೆದು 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 ಕೈಗಳಿಂದ ನಾನ್ ಮಾ ಕಣ್ಬಿಟ್ಟು ನೋಡ್ಕೊಳ್ಳಿ ನಾನ್ ಮಾಡ್ತಾ ಇರೋದನ್ನ. ತೆಗೆದು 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 ಕಣ್ಣನ್ನ ಬಿಟ್ಟು ಈ ತರ ಕೈಗಳಲ್ಲಿ ಈ ತರ ತೆಗಿಬೇಕು. ಅಗ್ನಿ ಉರಿತಾ ಇರುವಂತ ಅಗ್ನಿಕುಂಡದಲ್ಲಿ ನಿಮ್ಮ ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು ಹಾಕ್ತಾ ಬರ್ಬೇಕು. ನನ್ನಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು ಆ ಒಂದು ಅಗ್ನಿಯಲ್ಲಿ ಸುಟ್ಟು ಕಪ್ಪು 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 ಹೊಗೆಯ ರೀತಿ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ನೋಡ್ತಾ ಬರ್ಬೇಕು. ಮೂರನೇ ಕಣ್ಣಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮ ಅಗ್ನಿ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ನಮ್ಮ ಈಗ ಎರಡೂ ಕೈಗಳನ್ನ ನಮ್ಮ ಸಹಸ್ರಾರ ಚಕ್ರದಿಂದ ಕಣ್ಣನ್ನ ಬಿಟ್ಟು ನೋಡ್ಕೊಳ್ಳಿ, ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಈ ರೀತಿ ನಮ್ಮ ತಲೆಯ ಮೇಲೆ ಇಟ್ಕೋಬೇಕು ಎರಡೂ ಕೈಗಳನ್ನ. ಇಲ್ಲಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ, ಎಲ್ಲ ಚಕ್ರಗಳಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳನ್ನ ಹಿಡ್ಕೋಬೇಕು. ಈ ರೀತಿ ಅಗ್ನಿಕುಂಡದಲ್ಲಿ ಹಾಕ್ಬೇಕು. ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಈ ತರ ಹಿಡ್ಕೊಳ್ಳಿ, ಎಲ್ಲವನ್ನ ತಗೋಬೇಕು. ಅಗ್ನಿಕುಂಡದಲ್ಲಿ ನೀವು ಕಲ್ಪನೆ ಮಾಡ್ಕೊಂಡಿರ್ಬೇಕು, ಅಗ್ನಿಕುಂಡದಲ್ಲಿ ಹಾಕ್ತಾ ಬರ್ಬೇಕು. ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಅದು ನೀವು ಈ ತರ ತೆಗಿತಾ ಇರ್ಬೇಕಾದ್ರೆ ನಮ್ಮ ಅನುಭವಕ್ಕೆ ಬರುತ್ತೆ. ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಕಪ್ಪು ಕಪ್ಪು ಅದು ಸುಟ್ಟು ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ಎಲ್ಲವೂ ಕೂಡ ಅದು ವಿಲೀನ ಆಗ್ತಾ ಬರ್ತಾ ಇರುತ್ತೆ. ನಿಮ್ಗೆ ತೃಪ್ತಿಯಾಗುವಷ್ಟು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ, ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಕುಂಡದಲ್ಲಿ ವಿಲೀನವಾಗಿ ಅದು ಚಿಟಪಟ ಚಿಟಪಟ ಅಂತ ಉರ್ದು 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 ಬ್ರಹ್ಮಾಂಡದಲ್ಲಿ ಎಲ್ಲವೂ ಕೂಡ ಹೋಗಿ ಸೇರ್ಕೊಳ್ತಾ ಇದೆ. ಈಗ ಅಗ್ನಿಕುಂಡದ ಮೇಲೆ ಚೋಕುರೆಯನ್ನ ಬರೆಯೋಣ. ಚೋಕುರೆ ಚೋಕುರೆ ಚೋಕುರೆ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ. ಈಗ ಪೃಥ್ವಿಯ ಮೇಲೆ ಬರೀರಿ. ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ. ಇಡೀ ಆಕಾಶದಲ್ಲಿ ಬರೀರಿ ದೊಡ್ಡದಾಗಿ. ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ. ಪೃಥ್ವಿ ಮಾತೆಗೆ ಧನ್ಯವಾದಗಳು, ಅಗ್ನಿ ದೇವನಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತ ಎಲ್ಲ ದಿವ್ಯ ಶಕ್ತಿಗಳಿಗೆ, ವಾಯು ತತ್ವರಿಗೆ, ಆಕಾಶ ತತ್ವಗಳಿಗೆ ಧನ್ಯವಾದಗಳು, ಧನ್ಯವಾದಗಳು. ಈಗ ನಮ್ಮ ಆಭಾ ಮಂಡಲ ಎಲ್ಲವೂ ಕೂಡ ಇವಾಗ ಶುದ್ಧಿಯಾಗಿದೆ. ಈಗ ನಮ್ಮ ಎರಡೂ ಕೈಗಳನ್ನ ನಮ್ಮ ಕಡೆ ಇಟ್ಕೊಂಡು ಈಗ ನಾವು ಸಹಸ್ರಾರ ಚಕ್ರದ ಮೇಲೆ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ ಅಂತ ನಮ್ಮ ಸಹಸ್ರಾರ ಚಕ್ರದಲ್ಲಿ ನಾವು ಬರಿಬೇಕು. ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಆ ಒಂದು ನಮ್ಮ ಚಕ್ರದ ಸಿಂಬಲ್ ಅನ್ನ ನಾವು ಬರೆದ ತಕ್ಷಣ ಮತ್ತೆ ನಮ್ಮ ಕೈಗಳಿಂದ ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶವು ನಮ್ಮ ಸಹಸ್ರಾರ ಚ ಕೈಗಳಿಂದ ಬರ್ತಾ ಇರುತ್ತೆ. ಆ ರೀತಿ ನಾವು ಕಲ್ಪನೆಯನ್ನ ಮಾಡ್ಕೊಳ್ತಾ ಬರ್ಬೇಕು. ಕೈಗಳಿಂದ ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶವು ಹೋಗಿ ನೇರವಾಗಿ ನಮ್ಮ ಸಹಸ್ರಾರ ಚಕ್ರವನ್ನ ಅದು ಎಲ್ಲಾನು ಕೂಡ ಕ್ಲೀನ್ ಮಾಡ್ತಾ ಇರುತ್ತೆ. ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ಎಲ್ಲವೂ ಕೂಡ ಸೇರಿಕೊ ಹೋಗಿ ಈಗ ಅದು ಪ್ರಕಾಶಮಯವಾಗಿ ದಿವ್ಯ ಪ್ರಕಾಶತೆಯಿಂದ ಅದು ಪ್ರಜ್ವಲಿಸ್ತಾ ಇರುತ್ತೆ. ಈಗ ನಮ್ಮ ಆಗ್ನೇಯ ಚಕ್ರದ ಮೇಲೆ ಚೋಕುರೆ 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 ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿ ಆಗ್ತಾ ಇದೆ. ನಮ್ಮ ಕೈಗಳಿಂದ ಬರ್ತಾ ಇರುವಂತ ಪ್ರಕಾಶವು, ಆ ಪರಮಾತ್ಮನ ದಿವ್ಯ ಚೈತನ್ಯವು, ಬೆಳಕು ನಮ್ಮ ಕೈಗಳಿಂದ ಬಂದು ಆ ನಮ್ಮ ಆಗ್ನೇಯ ಚಕ್ರವನ್ನ ಅದು ಶುದ್ಧಿ ಮಾಡ್ತಾ ಇದೆ. ಶುದ್ಧಿಯಾಗಲಿ, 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 ಶುದ್ಧಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಹೋಗಿ ವಿಲೀನ ಆಗ್ತಾ ಇದೆ, ವಿಲೀನ ಆಗ್ತಾ ಇದೆ, ವಿಲೀನ ಆಗ್ತಾ ಇದೆ. ಈಗ ನಮ್ಮ ಗಂಟಲಿನ ಚಕ್ರದಲ್ಲಿ ಚೋಕುರೆಯನ್ನ ಬರೆಯೋಣ. ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಬ್ರಹ್ಮಾಂಡದಿಂದ ಬರ್ತಾ ಇರುವಂತಹ ಚೇತನವು, ಆ ಅದು ಬಂದಂತ ಚೈತನ್ಯವು ನಮ್ಮ ಕೈಗಳಿಂದ ಬಂದು ನಮ್ಮ ನಮ್ಮ ಗಂಟಲಿನ ಚಕ್ರವನ್ನ ಆ ಪ್ರ ಪರಮಾತ್ಮನ ಪ್ರಕಾಶವು ಬಂದು ಗಂಟಲಿನ ಚಕ್ರವನ್ನ ಕ್ಲೀನ್ ಮಾಡ್ತಾ ಇದೆ. ಎಲ್ಲವೂ ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿ ಎಲ್ಲವೂ ಕೂಡ ಅಲ್ಲಿ ಹೋಗಿ ಸೇರ್ಕೊಳ್ತಾ ಇದೆ. ಎಲ್ಲವೂ ಕೂಡ ಶುದ್ಧಿಯಾಗಿ ಅದು ದಿವ್ಯಮಯವಾಗಿ ಆಕಾಶ ನೀಲಿ ಬಣ್ಣದಲ್ಲಿ ಅತ್ಯಂತ ಪ್ರಕಾಶಮಯವಾಗಿ ಪ್ರಜ್ವಲಿಸ್ತಾ ಇರುತ್ತೆ. ಈಗ ನಮ್ಮ ಹೃದಯ ಚಕ್ರದಲ್ಲಿ ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು ಗಳನ್ನ ನಮ್ಮ ಕೈಗಳಿಂದ ಬರ್ತಾ ಇರುವಂತ ಪ್ರಕಾಶವು ಎಲ್ಲವನ್ನು ಕೂಡ ಅದು ಶುದ್ಧಿ ಮಾಡ್ತಾ ಇದೆ. ಕೈಗಳಿಂದ ಹರಿದು ಬರ್ತಾ ಇರುವಂತ ಪ್ರಕಾಶವು ಹೃದಯ ಚಕ್ರದಲ್ಲಿ ಹೋಗಿ ಸೇರಿಕೊಂಡು ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ತಗೊಂಡೋಗಿ ಎಲ್ಲವನ್ನು ಕೂಡ ಶುದ್ಧಿ ಮಾಡ್ತಾ ಇದೆ. ಶುದ್ಧಿ ಆಗ್ತಾ ಇದೆ, ಶುದ್ಧಿಯಾಗಿದೆ, ಶುದ್ಧಿಯಾಗಿದೆ, ಶುದ್ಧಿಯಾಗಿ ಹೋಗಿದೆ. ಹೃದಯ ಚಕ್ರವು ಹಸಿರು ಬಣ್ಣದಲ್ಲಿ ಅತ್ಯಂತ ಪ್ರಕಾಶಮಯವಾಗಿ ಪ್ರಜ್ವಲಿಸ್ತಾ ಇದೆ. ಈಗ ನಮ್ಮ ಕೈಗಳನ್ನ ನಾಭಿ ಚಕ್ರದಲ್ಲಿ ತಗೊಂಡು ಬಂದು ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ನಾಭಿಯಲ್ಲಿ ಇರುವ ಚಕ್ರದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ನಮ್ಮ ಕೈಗಳಿಂದ ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶದಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ, ವಿಲೀನ ಆಗಿದೆ, ವಿಲೀನ ಆಗ್ತಾ ಇದೆ, ಸಂಪೂರ್ಣವಾಗಿ ವಿಲೀನವಾಗಿದೆ. ಈ ನಮ್ಮ ನಾಭಿಯ ಚಕ್ರವು ಹಳದಿ ಬಣ್ಣದಲ್ಲಿ ಅತ್ಯಂತ ಪ್ರಕಾಶಮಯವಾಗಿ ಪ್ರಜ್ವಲಿಸ್ತಾ ಇದೆ, ಪ್ರಕಾಶವನ್ನ ತೋರಿಸ್ತಾ ಬರ್ತಾ ಇದೆ. ಈಗ ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಹಾಗೂ ಮೂಲಾಧಾರ ಚಕ್ರದಲ್ಲಿ ಚೊಕುರೇ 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 ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಆ ಬ್ರಹ್ಮಾಂಡದಿರುವಂತ ಬರ್ತಾ ಇರುವಂತ ಪರಮಾತ್ಮನ ಚೈತನ್ಯ ಶಕ್ತಿಯು ಹಾಗೆ ಬಂದು ನಮ್ಮ ಕೈಗಳಿಂದ ನಮ್ಮ ಕೈಗಳಿಂದ ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶವು ನಮ್ಮ ನಾ ಸ್ವಾಧಿಷ್ಠಾನ ಚಕ್ರವನ್ನ ಹಾಗೆ ಮೂಲಾಧಾರ ಚಕ್ರದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಅದು ಕ್ಲೀನ್ ಮಾಡ್ತಾ ಇದೆ. ಶುದ್ಧಿಯಾಗಲಿ, ಶುದ್ಧಿಯಾಗಲಿ, ಶುದ್ಧಿಯಾಗಲಿ. ಎಲ್ಲವೂ ಕೂಡ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿ ಆಗ್ತಾ ಇದೆ. ಕಪ್ಪು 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 ಹೊಗೆಯ ರೀತಿಯಲ್ಲಿ ನಮ್ಮ ಚಕ್ರಗಳಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ಬ್ರಹ್ಮಾಂಡದಲ್ಲಿ ಹೋಗಿ ಸೇರ್ಕೊಂಡು ಸ್ವಾಧಿಷ್ಠಾನ ಚಕ್ರವು ಕೇಸರಿ ಬಣ್ಣದಲ್ಲಿ, ಮೂಲ್ ಮೂಲಾಧಾರ ಚಕ್ರವು ನಮ್ಮ ಕೆಂಪು ಬಣ್ಣದಲ್ಲಿ ಅತ್ಯಂತ ದಿವ್ಯಮಯವಾಗಿ ಪ್ರಕಾಶವಾಗ್ತಾ ಇದೆ. ಎಲ್ಲ ಚಕ್ರಗಳು ಕೂಡ ಶುದ್ಧಿಯಾಗಿದೆ, ಶುದ್ಧಿಯಾಗಿದೆ, ಶುದ್ಧಿಯಾಗಿದೆ. ಸಂಪೂರ್ಣವಾಗಿ ಎಲ್ಲವೂ ಕೂಡ ಈಗ ಶುದ್ಧಿಯಾಗೋಗಿದೆ. ನಮ್ಮ ಚಕ್ರಗಳೆಲ್ಲವೂ ಕೂಡ ಈಗ ಶುದ್ಧಿಯಾಗಿದೆ. ಈಗ ನಮ್ಮ ಎರಡೂ ಕೈಗಳನ್ನ ನಮ್ಮ ತಲೆಯ ಮೇಲೆ ತಗೊಂಡ್ ಬಂದು ಇಲ್ಲಿ ನಾವಿವಾಗ ಸೇಹಿಕಿ ಸಿಂಬಲ್ ಅನ್ನ ಬರಿಬೇಕು. ಸೇಹಿಕಿ ಸೇಹಿಕಿ ಸೇಹಿ ಸೇಹಿಕಿ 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 ಅಂತ ಹೇಳಿ ಬರ್ದ ತಕ್ಷಣ ಗುಲಾಬಿ ಬಣ್ಣದಲ್ಲಿ ping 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 Shiva ಮತ್ತೆ ಪಾರ್ವತಿಯರ ಗುಲಾಬಿ ಬಣ್ಣದ ಶಕ್ತಿಯು ನಮ್ಮ ಶರೀರದ ಎಲ್ಲಾ ಭಾಗದಲ್ಲಿ ಕೂಡ ಆ ಸೂರ್ಯನ ಪ್ರಕಾಶದಂತೆ ಹರಿದು ಬರ್ತಾ ಇದೆ. ಗುಲಾಬಿ ಬಣ್ಣವು ಎಲ್ಲವೂ ಕೂಡ ಹರಿದು ಬಂದು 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 ನಮ್ಮ ನಮ್ಮ ತಲೆಯನ್ನ, ನಮ್ಮ ಹಣೆಯನ್ನ, ನಮ್ಮ ಮೂಗನ್ನ, ನಮ್ಮ ಬಾಯಿಯನ್ನ, ಕೆನ್ನೆಯನ್ನ ಎಲ್ಲವನ್ನು ಕೂಡ ಆ ಗುಲಾಬಿ ಬಣ್ಣ, ಗುಲಾಬಿ ಬಣ್ಣ, ಗುಲಾಬಿ ಬಣ್ಣ ತುಂಬಿ ಹೋಗಿದೆ. ಆ ಬಣ್ಣವು ಹಾಗೆ ಮುಂದೆ ಸಾಗುತ್ತಾ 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 ಗಂಟಲೆಲ್ಲವೂ ಕೂಡ ಗುಲಾಬಿಮಯವಾಗಿದೆ. ಗಂಟಲಿನಲ್ಲೆಲ್ಲವೂ ಕೂಡ ಗುಲಾಬಿ ಬಣ್ಣ ಹಾಗೆ ಮುಂದೆ ಸಾಗುತ್ತಾ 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 ಹೃದಯದ ಮೇಲ್ಭಾಗ, ಹೃದಯದ ಮಧ್ಯದ ಭಾಗ, ಹೃದಯದ ಕೆಳಭಾಗ, ನಮ್ಮ ನಾಭಿಯ ಭಾಗ, ಹೊಟ್ಟೆ ಎಲ್ಲಾ ಭಾಗಗಳಲ್ಲಿಯೂ ಕೂಡ ಆ ಗುಲಾಬಿ ಚೈತನ್ಯದ ಶಕ್ತಿಯು ತುಂಬಿ ಹೋಗಿದೆ. ಹಾಗೆ ಶರೀರದ ಎಲ್ಲಾ ಭಾಗಗಳಲ್ಲಿ, ಬೆನ್ನಿನಲ್ಲಿ, ಬೆನ್ನು ಮೂಳೆಯಲ್ಲಿ, ಭುಜಗಳಲ್ಲಿ, ಕೈಗಳಲ್ಲಿ, ಕೈಬೆರಳುಗಳಲ್ಲಿ, ಶರೀರದ ಎಲ್ಲಾ ಭಾಗಗಳಲ್ಲಿ, ನಮ್ಮ ತೊಡೆಗಳಲ್ಲಿ, ಮಂಡಿನಲ್ಲಿ, ಕಾಲುಗಳಲ್ಲಿ, ಹಾಗೆ ಪಾದದಲ್ಲಿ ಎಲ್ಲವೂ ಕೂಡ ಗುಲಾಬಿ ಬಣ್ಣ, ಗುಲಾಬಿ ಬಣ್ಣ, ಗುಲಾಬಿ ಬಣ್ಣ, ಗುಲಾಬಿ ಬಣ್ಣ. ನಮ್ಮ ಚಕ್ರಗಳೆಲ್ಲವೂ ಕೂಡ ಸಮ ಸಮತೋಲನವಾಗಿದೆ. ಚಕ್ರಗಳೆಲ್ಲವೂ ಕೂಡ ಸಮತೋಲನವಾಗಿದೆ.
ಹಾಗೆ ನಮ್ಮ ಬ್ಲಡ್ ಸೆಲ್ಸ್ಗಳು ಸಮತೋಲನವಾಗಿದೆ, ನಮ್ಮ ಆಲೋಚನೆಗಳು ಸಮತೋಲನವಾಗಿದೆ, ನಮ್ಮ ಭಾವನೆಗಳು ಸಮತೋಲನವಾಗಿದೆ, ನಮ್ಮ ವಿಚಾರಗಳೆಲ್ಲವೂ ಕೂಡ ಸಮತೋಲನವಾಗಿದೆ, ಸಮತೋಲನವಾಗಿದೆ, ಸಮತೋಲನವಾಗಿದೆ. ಇದಾದ ನಂತರ ನಿಮಗೆ ಎಲ್ಲಿ ನೋವಿದೆ, ನಿಮ್ಗೆ ತೊಡೆ ನೋವಿದೆಯಾ, ಕಾಲುಗಳ ನೋವಿದೆಯಾ, ತಲೆ ನೋವಿದೆಯಾ, ಬೆನ್ನು ನೋವಿದೆಯಾ, ಯಾವ ಭಾಗದಲ್ಲಿ ನಿಮ್ಗೆ ನೋವಿದೆಯೋ ಆ ಭಾಗದಲ್ಲಿ ನಿಮ್ಮ ಕೈಗಳನ್ನ ಸ್ವಲ್ಪ ದೂರದಲ್ಲಿ ತಂದು ಇಟ್ಕೊಳ್ಳಿ. ತಂದಿಟ್ಕೊಂಡು ಅಲ್ಲಿ ನೀವು ಚೋಕುರೆ ಸಿಂಬಲನ್ನ ಬರೀರಿ. ಚೋಕುರೆ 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 ಚೋಕುರೆ, ಅಲ್ಲಿರುವಂತ ನೋವೆಲ್ಲವೂ ಕೂಡ ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ನಿಮ್ಗೆ ಯಾವ ಭಾಗದಲ್ಲಿ ನೋವಿದೆ, ಎಲ್ಲಿ ನಿಮ್ಗೆ ನೋವಿದೆಯೋ ಆ ಒಂದು ಭಾಗ ಸ್ವಲ್ಪ ದೂರದಲ್ಲಿ ನೀವು ಕೈಗಳನ್ನ ಇಟ್ಕೊಳ್ಳಿ. ಎಲ್ಲಿ ಬೇಕಲ್ಲಿ ನಿಮ್ಗೆ, ಹಾ ಎದೆ ಹತ್ರ ನೋವಿದ್ಯಾ, ಕಾಲತ್ರ ನೋವಿದ್ಯಾ, ಎಲ್ಲಿ ನೋವಿರುತ್ತೋ ಅಲ್ಲಿ ನೀವು ಕೈಗಳನ್ನ ಇಟ್ಕೊಳ್ಳಿ. ತರ ಮುಂದೆ ತಗೋ ಇಟ್ಕೊಂಡು ಚೋಕುರೆಯನ್ನ ಬರೆದು ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಅಲ್ಲಿರುವಂತ ಎಲ್ಲ ಕಪ್ಪು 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 ಬಣ್ಣದ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಹೋಗಿ ವಿಲೀನ ಆಗ್ತಾ ರೀತಿಯಲ್ಲಿ ನೋಡ್ತಾ ಬನ್ನಿ. ಹೋಗ್ತಾ ಇದೆ, ಎಲ್ಲವೂ ಕೂಡ ವಿಲೀನ ಆಗ್ತಾ ಇದೆ, ವಿಲೀನ ಆಗ್ತಾ ಇದೆ, ವಿಲೀನವಾಗ್ತಾ ಇದೆ, ವಿಲೀನವಾಗ್ತಾ ಇದೆ. ಈಗ ಅದರ ಮೇಲೆ ನೀವು ಸೇಯಿಕಿಯನ್ನ ಬರೀರಿ. ಸೇಯಿಕಿ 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 ಸೇಯಿಕಿ, ನೋವೆಲ್ಲವೂ ಕೂಡ ಸಮತೋಲನವಾಗಲಿ, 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 ಸಮತೋಲನವಾಗಲಿ. ಅದಾದ ನಂತರ ಈಗ ಎಲ್ಲವೂ ಕೂಡ ನಾವು ಸಮತೋಲನದಲ್ಲಾಗಿದೆ. ಈಗ ಮತ್ತೊಮ್ಮೆ ಚೋಕುರೆಯನ್ನ ಬರೆಯೋಣ. ಚೋಕುರೆ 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 ಚೋಕುರೆ, ನಿಮ್ಮ ಮೇಲೆ ದೊಡ್ಡದಾಗಿ ಬರ್ಕೊಳ್ಳಿ. ಚೋಕುರೆ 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 ಚೋಕುರೆ, ನಾನು ಸುರಕ್ಷಿತಳಾಗಿದ್ದೇನೆ, ನಾನು ಸುರಕ್ಷಿತಳಾಗಿದ್ದೇನೆ, ನಾನು ಸುರಕ್ಷಿತಳಾಗಿದ್ದೇನೆ. ರೇಖಿಯ ಮಾತೆಯ ಮಾರ್ಗದರ್ಶನವಿದೆ, ರೇಖಿ ಮಾತೆಯ ಮಾರ್ಗದರ್ಶನವಿದೆ, ರೇಖಿಯ ಮಾತೆಯ ಮಾರ್ಗದರ್ಶನವಿದೆ. ಈ ಕ್ರಿಯೆ ನಿರಂತರವಾಗಿ ನಡೆಯಲಿ, ಈ ಕ್ರಿಯೆ ನಿರಂತರವಾಗಿ ನಡೆಯಲಿ, ಈ ಕ್ರಿಯೆ ನಿರಂತರವಾಗಿ ನಡೀತಾ ಇರಲಿ. ಎರಡು ಕೈಗಳ ನಮಸ್ಕಾರ ಮುದ್ರೆಯಲ್ಲಿ ತಗೊಂಡು ಬಂದು ರೇಖಿ ಮಾತೆಗೆ ಧನ್ಯವಾದಗಳು, ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು, ಗುರು ಹಿರಿಯರಿಗೆ ಧನ್ಯವಾದಗಳು, ಸದ್ಗುರುಗಳಿಗೆ ಧನ್ಯವಾದಗಳು, ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ನವದುರ್ಗೆಯರಿಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ನಿಧಾನವಾಗಿ ಕಣ್ಗಳನ್ನ ತೆರಿತಾ ಬನ್ನಿ. ಈ ರೀತಿಯಾಗಿ ನಾವು ಪ್ರತಿ ದಿನವೂ ಕೂಡ ನಾವು ಸೆಲ್ಫ್ ಹೀಲಿಂಗ್ ಅನ್ನ ನಾವು ಮಾಡ್ಕೊಳ್ಳೇಬೇಕಾಗತ್ತೆ.
ಸೊ ಯಾಕೆ ಈ ತರ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಅದನ್ನ ಕ್ಲೀನ್ ಮಾಡ್ಕೊಳ್ತಾನೆ ಇರ್ಬೇಕು. ಈಗ ಮನೆಯನ್ನ ನಾವು ಯಾವ ರೀತಿಯಲ್ಲಿ ಶುದ್ಧಿ ಮಾಡ್ಕೊಳ್ತೀವೋ ಹಾಗೆ ಪ್ರತಿ ದಿನವೂ ಕೂಡ ನಾವು ಸೆಲ್ಫ್ ಹೀಲಿಂಗ್ ಅನ್ನ ನಾವು ಮಾಡ್ಕೊಳ್ತಾನೆ ಬರ್ಬೇಕು. ಯಾಕಂದ್ರೆ ನಮ್ಮ ಚಕ್ರಗಳಲ್ಲಿ, ನಮ್ಮ ಆಹಾರದಲ್ಲಿ, ನಮ್ಮ ಆಲೋಚನೆಗಳಲ್ಲಿ, ವಿಚಾರಗಳಿರುವಂತ ಎಲ್ಲ ನಕಾರಾತ್ಮಕತೆಗಳನ್ನ ನಾವು ತೆಗಿಬೇಕು ಅಂತ ಹೇಳಿದ್ರೆ ಈ ಒಂದು ಪ್ರೋಸೆಸ್ ಅನ್ನ ನಾವು ರೆಗ್ಯುಲರ್ ಆಗಿ ನಾವು ರೆಗ್ಯುಲರ್ ಆಗಿ ಮಾಡ್ತಾ ಬರ್ತಾ ಇರ್ಬೇಕಾಗತ್ತೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು.